ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಬೆಳ್ಳಂಬೆಳಗ್ಗೆ ಗುಡ್ ನ್ಯೂಸ್ ಸಿಕ್ಕಿರುವಂಥದ್ದು. ಸೊ ಏನು ಗುಡ್ ನ್ಯೂಸ್ ಸಿಕ್ಕಿದೆ, gruhalakshmi ಯೋಜನೆಯ 19ನೇ ಕಂತಿನ ಹಣದ ಬಗ್ಗೆ ಯಾವ ದಿನದಲ್ಲಿ ಬರುತ್ತೆ ಅನ್ನುವಂತಹ ಅಪ್ಡೇಟ್ಸ್ ಏನಾದರೂ ಇದೆಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಅನ್ನೋದು ಕೂಡ ನಾನು ಇಲ್ಲಿ ಸ್ಪಷ್ಟನೆ ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏಪ್ರಿಲ್ ತಿಂಗಳಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣ ನೀಡ್ತೀವಿ ಅಂತ ಅಂದ್ಬಿಟ್ಟು, ಬಟ್ ಇಷ್ಟು ದಿನಗಳ ಕಾಲ ಆದರೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿಲ್ಲ. ಸೊ ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ ರಿಲೀಸ್ ಆಯ್ತು ಅನ್ನುವಂತಹ ಮಾಹಿತಿ ಕೂಡ ಸಿಕ್ತು. ಆದ್ರೆ ಯಾರಿಗೆ ರಿಲೀಸ್ ಆಯ್ತು ಅಂತಂದ್ರೆ ಬರೀ 1% ಮಹಿಳೆಯರ ಖಾತೆಗೆ ಮಾತ್ರನೇ gruhalakshmi ಯೋಜನೆಯ 2000 ರೂಪಾಯಿ ಹಣ ಬಂದು ತಲುಪಿದ್ದು. ಆದ್ರೆ ಕರ್ನಾಟಕದಲ್ಲಿ ಎಷ್ಟೋ ಮಹಿಳೆಯರು ಅರ್ಜಿ ಸಲ್ಲಿಸಿರ್ತಾರೆ, ಅಂತಹ ಮಹಿಳೆಯರಿಗೆ ಇನ್ನೂ ಕೂಡ ಬಂದಿಲ್ಲ. ಎಲ್ಲೋ ಒಂದು 20,000 30,000 ಮಹಿಳೆಯರಿಗೇನೋ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿರುವಂಥದ್ದು. ಸೊ ಆದ್ರಿಂದ ಈಗ ಎಲ್ಲಾ ಮಹಿಳೆಯರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಅಂದ್ರೆ ಫಸ್ಟಲ್ಲೇ ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಯೋಜನೆ 19ನೇ ಕಂತಿನ ಹಣ ನೀಡ್ತೀವಿ ಅಂತ ಅಂದ್ಬಿಟ್ಟು. ಈಗಾಗಲೇ ತಿಂಗಳೇ ಮುಗ್ದೋಗ್ತಾ ಇದೆ, ಇನ್ನೂ ಕೂಡ gruhalakshmi ಯೋಜನೆ 19ನೇ ಕಂತಿನ ಹಣ ಬಂದಿಲ್ಲ. ಅದರಲ್ಲೂ ಕೂಡ ಈಗ 1% ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹಣ ನೀಡಿದ್ದಾರೆ, ಬಟ್ ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಮಹಿಳೆಯರು ಕೂಡ ಆತಂಕಕ್ಕೆ ಒಳಗಾಗಿರ್ತಾರೆ. ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ gruhalakshmi ಯೋಜನೆಯ ಬಗ್ಗೆ, 19ನೇ ಕಂತಿನ ಹಣದ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಇದ್ರೆ ಕೊಡಿ, ಯಾವಾಗ ಬರುತ್ತೆ ಅಂತನಾದ್ರೂ ಹೇಳಿ ಅಂತ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಆದ್ರಿಂದ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಾನೆ ಸೊ ನಾನು ಕೂಡ ಹಂಚ್ಕೊಂತಾ ಇದ್ದೀನಿ. ಯಾಕಂತಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಏಪ್ರಿಲ್ ಅಲ್ಲೇ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ರು. ಈಗಾಗಲೇ ಏಪ್ರಿಲ್ ತಿಂಗಳು ಕೂಡ ಎಂಡ್ ಆಗ್ತಾ ಇದೆ, ಬಟ್ ಇನ್ನೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ಲ. ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರಾಗ್ಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಆಗ್ಲಿ ಯಾವುದೇ ತರ ಇಲ್ಲಿ ಅಪ್ಡೇಟ್ಸ್ ಕೂಡ ನೀಡ್ತಾ ಇಲ್ಲ. gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನದಲ್ಲಿ ನೀಡ್ತೀವಿ, ಏನು ಅನ್ನುವಂತಹ ಮಾಹಿತಿನೇ ಕೊಡ್ತಾ ಇಲ್ಲ. ಅಂದ್ರೆ ಕೊಟ್ಟಿದ್ರು ಸ್ಟಾರ್ಟಿಂಗ್ ಏಪ್ರಿಲ್ 3ನೇ ತಾರೀಕಲ್ಲಿ, ಅದಾದ ನಂತರ ಎಲ್ಲೂ ಕೂಡ ಅವರು ಅಂದ್ರೆ gruhalakshmi yojana 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟೇ ಇಲ್ಲ. ತುಂಬಾ ಜನ ಕೂಡ ಕೇಳ್ತಾನೆ ಇರ್ತೀರಾ, gruhalakshmi yojana 19ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ತಿಳಿಸಿ ಅಂತ. ಸೊ ಈಗ ಈ ರೀತಿಯಾಗಿ ಇವ್ರು ಯಾವುದೇ ತರ ಅಪ್ಡೇಟ್ಸು ಕೂಡ ಕೊಟ್ಟಿಲ್ಲ ಅಂತಂದಾಗ ಈಗ gruhalakshmi yojana ಒಟ್ಟಾರೆ ಈ ತಿಂಗಳು ಎಂಡಿಂಗಲ್ಲಾದ್ರೂ ಬರುತ್ತೆ ಅಂತ ಎಲ್ಲ ಮಹಿಳೆಯರು ಕೂಡ ಅನ್ಕೊಂಡು ಸೊ ವೆಯ್ಟ್ ಮಾಡ್ತಾ ಇದ್ವಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅನ್ಕೊಂಡು. ಇವತ್ತಿನೇನು ಮುಗ್ದೇ ಹೋಗ್ತಾ ಇದೆ, ಏಪ್ರಿಲ್ ತಿಂಗಳು ಎಂಡ್ ಆಗ್ತಾ ಇದೆ. ಸೊ ಆದ್ರೂ ಕೂಡ gruhalakshmi yojana ಹಣ ಬಂದಿಲ್ಲ. ಸೊ ಇನ್ ಒಂದು ದಿನ ಮಾತ್ರನೇ ಬಾಕಿ ಇರುವಂತದ್ದು ತಿಂಗಳು ಎಂಡ್ ಆಗ್ಲಿಕ್ಕೆ. ಸೊ ನೋಡೋಣ, ಅವಾಗೇನಾದ್ರೂ gruhalakshmi ಯೋಜನೆಯ ಅಂದ್ರೆ 19ನೇ ಕಂತಿನ ಹಣ ನೀಡ್ತಾರ ಅನ್ನುವಂಥದ್ದು ತಿಳಿದು ಬರುತ್ತೆ. ಯಾಕಂತಂದ್ರೆ ಈಗ ಏಪ್ರಿಲ್ ತಿಂಗಳಲ್ಲೇ gruhalakshmi yojana 19ನೇ ಕಂತಿನ ಹಣ ನೀಡಬೇಕಾಗಿದೆ. ಈಗ ನೀವು ಕೂಡ ತುಂಬಾ ಜನ ಕೇಳ್ತಾ ಇದ್ರಿ, 1% ಮಹಿಳೆಯರಿಗೆ ಮಾತ್ರ gruhalakshmi yojana ಹಣ ಬಂದಿದೆ, ಬಟ್ ನಮ್ಗೆ ಯಾರಿಗೂ ಯಾಕೆ ಬಂದಿಲ್ಲ gruhalakshmi yojana ಹಣ ಅಂತ ಅಂದ್ಬಿಟ್ಟು. ಸೊ ಅದೇ ಹೇಳದ್ನಲ್ಲ, ಏನೋ ಟ್ರಯಲ್ಗಾಗೋ ಅಥವಾ ಏನೋ ಪರಿಶೀಲನೆ ಮಾಡೋಕ್ಕಾಗ್ಲೋ ಚೆಕ್ ಮಾಡಕ್ ಹೋಗೋ ಹಣ ಬಂದಿರತ್ತೆ. ಅದ್ ಬಿಟ್ಟು ಈಗ ಅವರಾಗ ಅವರೇ gruhalakshmi yojana 19ನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ವರ್ಗಾವಣೆ ಮಾಡಿದ್ರೆ 50,000 ಅಥವಾ 1 ಲಕ್ಷ, 2-3 ಲಕ್ಷ, 4-5 ಲಕ್ಷ ಈ ತರ ಮಹಿಳೆಯರ ಖಾತೆಗೆ gruhalakshmi yojana ಹಣ ಬಂದು ಜಮಾ ಆಗ್ಬೇಕಾಗಿತ್ತು. ಸೊ ಆದ್ರೆ ಯಾವುದೇ ತರ ಬಂದು ಇಲ್ಲಿ ಜಮಾ ಆಗಿಲ್ಲ. ಬರೀ ಒಂದು 50,000 ಅಂದ್ರೆ 30,000 ರಿಂದ 50,000 ಮಹಿಳೆಯರ ಖಾತೆಗೆ gruhalakshmi yojana ಹಣ ಬಂದಿದೆ ಅನ್ನುವಂತಹ ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಸೊ ಇಷ್ಟೇನೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದವ್ರಿಗೆ, ಸೊ gruhalakshmi yojana ಏಪ್ರಿಲ್ ತಿಂಗಳು ಮುಗಿಯೋದಕ್ಕೆ ಒಂದೇ ದಿನ ಬಾಕಿ ಇರೋದು. ಸೊ ಆವಾಗಾದ್ರೂ ಬರ್ಬಹುದೇನೋ ಅನ್ನುವಂತಹ ನಿರೀಕ್ಷೆಯಲ್ಲಿ ಎಲ್ಲ ಮಹಿಳೆಯರು ಕೂಡ ಇದ್ದಾರೆ. ನೋಡೋಣ, ನಾಳೆನೂ ಕೂಡ ನಮಗೆ ಗೊತ್ತಾಗತ್ತೆ, ನಾಳೆನೇ ಎಂಡ್ ಆಗತ್ತಲ್ವ ಏಪ್ರಿಲ್ ತಿಂಗಳು, ನಮಗೂ ಕೂಡ ಅವಾಗ ಮಾಹಿತಿ ಸಿಗತ್ತೆ ಹಣ ಯಾವಾಗ ಬರುತ್ತೆ ಅಂತ. ಈ ತಿಂಗಳಲ್ಲಿ ಬಂದಿಲ್ಲ ಅಂತಂದ್ರೆ ನೆಕ್ಸ್ಟ್ ಮುಂದಿನ ತಿಂಗಳಿಗೆ ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂತಾರೆ ಅಷ್ಟೇನೆ. ಈಗ gruhalakshmi yojana ಏಪ್ರಿಲ್ ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು 29ನೇ ತಾರೀಕು, ಬಟ್ ಏಪ್ರಿಲ್ ತಿಂಗಳಲ್ಲಿ ಬಂದೇ ಇಲ್ಲ ಅಂತಲೇ ಹೇಳ್ಬೋದು. ಈಗ 1ನೇ ತಾರೀಕಿಂದ ಕೂಡ 3ನೇ ತಾರೀಕಲ್ಲೇ ತಿಳಿಸಿರೋದ್ರಿಂದ ಅಷ್ಟು ದಿನಗಳ ಕಾಲ ಎಲ್ಲ ಮಹಿಳೆಯರು ಕೂಡ ವೆಯ್ಟ್ ಮಾಡಿದ್ದಾರೆ. gruhalakshmi yojana ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಈ ಥರ ವೆಯ್ಟ್ ಮಾಡಿ ಈಗಾಗಲೇ ತಿಂಗಳು ಎಂಡ್ ಆಗ್ತಾ ಇದೆ. ಸೊ ನೋಡೋಣ ಆ ದಿನದಲ್ಲಿ ಏನಾದರೂ ಬರ್ಬೋದೋ ಏನೋ ಅಂತ ಅಂದ್ಬಿಟ್ಟು. ಈಗ gruhalakshmi ಯೋಜನೆಯ 19, 20 ಒಟ್ಟಿಗೆ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇರುತ್ತೆ, ಬಟ್ ಅದೆಲ್ಲ ಸುಳ್ಳು. gruhalakshmi ಯೋಜನೆಯ 19, 20ನೇ ಕಂತಿನ ಹಣ ಎರಡು ಒಟ್ಟಿಗೆ 4,000 ರೂಪಾಯಿ ಹಣ ನಿಮಗೆ ಸಿಗೋದಿಲ್ಲ. ಈಗ ಹೇಳ್ಬೇಕು ಅಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣನೇ ಬಂದಿಲ್ಲ, ಇನ್ನೆಲ್ಲಿ gruhalakshmi ಯೋಜನೆಯ 20ನೇ ಕಂತಿನ ಹಣ ಆ್ಯಡಪ್ ಆಗುತ್ತೆ? ಆ ಥರ ಏನು ಕೂಡ ಆಗೋದಿಲ್ಲ. gruhalakshmi yojana 19ನೇ ಕಂತಿನ ಹಣ ನೀಡ್ತಾರೆ, ಅದಾದ ನಂತರ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ವರ್ಗಾವಣೆ ಆಗತ್ತೆ ವಿನಃ ಯಾವುದೇ ಥರ ಎರಡೂ ಕಂತಿನ ಹಣ ಒಂದೇ ದಿನದಲ್ಲಿ ಕೊಡ್ತಾರೆ, ಒಂದೇ ತಿಂಗಳಲ್ಲಿ ಕೊಡ್ತಾರೆ ಅಂದರೆ ಅದು ಚಾನ್ಸೇ ಇಲ್ಲ.
ಈಗ gruhalakshmi ಯೋಜನೆ ಹಣನೂ ಅಷ್ಟೇ, ಇವಾಗ 19ನೇ ಕಂತಿನ ಹಣ ಬರಬೇಕಾಗಿದೆ, 20ನೇ ಕಂತಿನ ಹಣ ಬಾಕಿಯಲ್ಲಿದೆ. ಅದು ಮುಂದಿನ ತಿಂಗಳಿಗೆ ಬರಬೇಕಾಗಿತ್ತು, ಅಂದರೆ ಏಪ್ರಿಲ್ ತಿಂಗಳಲ್ಲಿ 19ನೇ ಕಂತಿನ ಹಣನಾದರೂ ನೀಡಬೇಕಾಗಿತ್ತು. ಬಟ್ ಈ ತಿಂಗಳಲ್ಲಿ ಯಾವುದೇ ಥರ ಒಂದು ಕಂತಿನ ಹಣನೂ ಕೂಡ ಸರ್ಕಾರ ನೀಡಿಲ್ಲ. ಎಲ್ಲ ಮಹಿಳೆಯರಿಗೂ ಕೂಡ ತುಂಬ ಬೇಜಾರಾಗ್ತಾ ಇದೆ. ಈ ಥರ gruhalakshmi ಯೋಜನೆ ಮಂತ್ಲಿ ಮಂತ್ಲಿ ಪ್ರತಿ ತಿಂಗಳು ಕೂಡ ಹಣ ನೀಡ್ತೀವಿ ಅಂತ ಹೇಳಿದರು. ಬಟ್ ಅದು ಮಾತು ಹೇಳಿಕೆಗೆ ಅಷ್ಟೇ ಆಯ್ತೇ ವಿನಃ ಯಾವುದೇ ಥರ ಬಂದು ಇಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣ ನೀಡಲೇ ಇಲ್ಲ. ಇವಾಗ ನೀವು ನೋಡ್ಬೋದು, ಎಲ್ಲ ಮಾಧ್ಯಮಗಳ ಮುಖಾಂತರನೂ ಕೂಡ ತಿಳಿಸ್ತಾ ಇರ್ತಾರೆ, ಪ್ರತಿ ತಿಂಗಳು ಕೂಡ ನಾವು gruhalakshmi ಯೋಜನೆ ಹಣ ನೀಡ್ಬಿಡ್ತೀವಿ ಅಂತ. ಬಟ್ ಇಷ್ಟು ದಿನಗಳ ಕಾಲ ಮಹಿಳೆಯರೆಲ್ಲರೂ ಕೂಡ ವೇಟ್ ಮಾಡಿದ್ದಾರೆ. ಬಟ್ ಯಾವುದೇ ಥರ gruhalakshmi ಯೋಜನೆ ಹಣ ಬಂದು ಯಾವ ಕಂತಿನ ಹಣ ಬಂದು ಕೂಡ ಜಮಾ ಆಗಿಲ್ಲ. ಈಗ ತುಂಬ ಜನ ಮಹಿಳೆಯರು ಪೆಂಡಿಂಗ್ ಹಣ ಬರದೇ ಇರೋರು ಕೂಡ ಇದ್ದಾರೆ. ಮೇಡಮ್ ಏನು ಮಾಡಬೇಕು ತಿಳಿಸಿ, ಪೆಂಡಿಂಗ್ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಅಂಥವ್ರಿಗೆ ಈಗ ನಾನು ಹೇಳೋದ್ ಪ್ರಕಾರ ಇವಾಗ ನೀವು ಅರ್ಜಿ ಕರೆಕ್ಟಾಗೆ ಸಲ್ಲಿಸಿರ್ತೀರಾ, ಏನೇನು ದಾಖಲೆಗಳು ಬೇಕು ಅದನ್ನೆಲ್ಲ ನೀವು ಕರೆಕ್ಟಾಗೆ ಕೊಟ್ಟಿರ್ತೀರ. ಈಗ ನಿಮಗೆ ಒಂದು 4-5 ಕಂತಿನ ಹಣ ಬಂತು ಅಥವಾ 10ನೇ ಕಂತಿನವರೆಗೂ ಕೂಡ ಹಣ ಬಂದು ಆಮೇಲೆ ಸ್ಟಾಪ್ ಆಯಿತು ಅಂತಂದರೆ ಅದು ನಿಮ್ಮ ಪ್ರಾಬ್ಲಮ್ ಅಲ್ಲ, ಓಕೆನಾ? ಗೌರ್ಮೆಂಟ್ ಕಡೆಯಿಂದನೇ ಹಣ ನೀಡಿಲ್ಲ ಅನ್ನೋದು ಅಲ್ಲಿ ನೀವು ಖಚಿತ ಪಡಿಸ್ಕೋಬೇಕಾಗತ್ತೆ. ಅಂದರೆ ಕೆಲವೊಂದಷ್ಟು ಅಂದರೆ ಮಹಿಳೆಯರ ಇಶ್ಯೂಸ್ ಇರುತ್ತೆ, ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಬ್ಯಾಂಕಲ್ಲಿ ಆಗಿರ್ಬೋದು, ಚೇಂಜಸ್ ಆಗಿರ್ಬೋದು, ಅಥವಾ ಅಪ್ಡೇಟ್ ಆಗದೆ ಇರ್ಬೋದು, ಈ ಥರ ಸಮಸ್ಯೆಗಳಿರುತ್ತೆ. ಆದರೆ ಒಂದು ಕೆಲವೊಂದಷ್ಟು ಮಹಿಳೆಯರಿಗೆ ಗೌರ್ಮೆಂಟ್ ಕಡೆಯಿಂದನೇ ಹಣ ಬರದೇ ಇರೋದು ಒಂದು ಕಾರಣ ಆಗುತ್ತೆ. ತುಂಬ ಜನ ಮಹಿಳೆಯರು ಹೇಳ್ತಾನೆ ಇರ್ತಾರೆ, ಮೇಡಮ್ ನಾವೆಲ್ಲ ಕೂಡ ಚೆಕ್ ಮಾಡಿಸಿದೀವಿ, ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಬಟ್ ನಮ್ಮ ಖಾತೆಗೆ 12ನೇ ಕಂತಿನಿಂದಲೂ ಕೂಡ ಹಣ ಬರ್ತಾ ಇಲ್ಲ ನಮಗೆ ಅಂದ್ಬಿಟ್ಟು ಕೂಡ ಹೇಳ್ತೀರಾ. ಸೊ ಈ ಥರ ಇರೋರಿಗೆ ಗೌರ್ಮೆಂಟ್ ಕಡೆಯಿಂದನೇ ಹಣ ನೀಡ್ತಾ ಇರೋದಿಲ್ಲ, ಅಂದರೆ ಅದರದೇ ಸಮಸ್ಯೆ ಆಗಿರುತ್ತೆ ವಿನಃ ನಿಮ್ದೇನು ಕೂಡ ಸಮಸ್ಯೆ ಆಗಿರೋದಿಲ್ಲ. ಇವಾಗ ನೀವೆಲ್ಲ ಕೂಡ ಚೆಕ್ ಮಾಡ್ಕೊಂಡಿದ್ದೀರಾ, ಅದನ್ನೆಲ್ಲ ಕೂಡ ನೀವು ಪರಿಶೀಲನೆ ಮಾಡಿಟ್ಟಿದ್ದೀರಾ. ಸೊ ಯಾವುದೇ ಥರ ನಿಮ್ಗಲ್ಲಿ ಯಾವುದು ಅಂದರೆ ಚೇಂಜಸ್ ಕಂಡಿಲ್ಲ ಅಲ್ವಾ? ಆದ್ರಿಂದಾಗಿ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ, ಅವರೇ ಹಣ ನೀಡ್ದಲೇ ಇರೋದು ಅಥವಾ ಪೆಂಡಿಂಗಲ್ಲಿ ಇಟ್ಕೊಳ್ಳೋದು ಈ ಥರ ಮಾಡ್ತಾ ಇರ್ತಾರೆ. ನಾನು ಹೇಳೋದು ಒಂದೇ, ನಿಮ್ಮ ಹತ್ರ ಇವಾಗ ಪೆಂಡಿಂಗ್ ಹಣ ಬಂದಿಲ್ಲ ನಿಮಗೆ ಅನ್ನೋದಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ಕೇಳಿ, ಓಕೆನಾ? ನಮ್ಮದು ಎಲ್ಲ ಡಾಕ್ಯುಮೆಂಟ್ಸು ಕೂಡ ಕರೆಕ್ಟಾಗಿದೆ, ನಾವೆಲ್ಲ ದಾಖಲೆಗಳು ಕೂಡ ಅಪ್ಡೇಟೇ ಆಗಿದೆ ಅಂದ್ಬಿಟ್ಟು ಒಂದ್ಸಲ ವಿಚಾರಿಸಿ. ಅಂಥವ್ರು ತುಂಬ ಜನ ಆ ಥರ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಒಂದಲ್ಲ ಒಂದು ಕಮೆಂಟ್ ಅನ್ನೋದು ಬರ್ತಾ ಇರುತ್ತೆ. ದಯವಿಟ್ಟು ಈ ಥರ ಹೋಗಿ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ, ಒಂದ್ಸಲ ಹೋಗಿ ನೀವು ಈ ಥರ ಹೇಳಿ, ನಮ್ಮದು ದಾಖಲೆ ಪ್ರಾಬ್ಲಮ್ ಇಲ್ಲ ಅಂತಲೂ ಕೂಡ ತಿಳಿಸಿ, ಅವರು ಸರಿಪಡಿಸಿ ಕೊಡ್ತಾರೆ ಅಂತ ಕೂಡ ನಾನು ಭರವಸೆ ಕೊಡ್ತೀನಿ. ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳು ಎಂಡಾಗ್ಲಿಕ್ಕೆ ಒಂದಿನ ಮಾತ್ರ ಬಾಕಿ ಇದೆ. ಸೊ ಆ ದಿನದಲ್ಲಿ ಬರ್ಬೋದು ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಸ್ಪಷ್ಟನೆಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.